ಮಗ, ಹುಡುಗಿ ನೋಡಕ್ ಹೋಗಿದ್ದೆ ಕಣೋ.
ಏನಾಯ್ತಾ?
ಏನೂ ಆಗಿಲ್ಲ ಮಗ.
ಏನೋ ವಿಷಯ? ಯಾವನ್ ಜೊತೆ ಓಡಿ ಹೋದ್ಲದ? ಮಗ, ಸಿಗರೇಟ್ ಆಯ್ತಾನ?
ತಗೋ ಮಗ, ನಿನಗಿಲ್ದಿರೋದೇನು?
ಬೆಂಕಿ ಬಣ್ಣ ಕೊಡ.
ಇಲ್ಲ ಮಗ, ನನ್ನ ಹತ್ರ.
ಓಯ್.
ಏನು?
ಬೆಂಕಿ ಬಣ್ಣ ಐತನ?
ಇಲ್ಲ ಕಣಲೇ.
ಯಾವನ ಮಗ ಲೇ ಅಂತಾನಲ್ಲ ಅವನು?
ಯಾವನವನು? ಯಾವನೋ ಬರ ನೋಡೋಣ.
ಬತ್ತಾವ್ರಲ್ಲಪ್ಪ.
ಏನಲ್ಲ ಅಂತ ಕಣೋ, ಬಾರೋ.
ಏನಪ್ಪ ಮಾಡೋದೀಗ? ಏಯ್ ಬೇಡ ಕಣ್ರೋ. ಏ, ನಮ್ಮ ಅಣ್ಣನ್ಗೆ ಹೇಳ್ತೀನಿ ನೋಡಿ.
ಯಾವನ ನಿಮ್ಮ ಅಣ್ಣ?
ಯಾವನೋ ನಿಮ್ಮ ಅಣ್ಣ?
ಅಲ್ಲಿ ನೋಡ್ರು ಅಲ್ಲಿ.
ಯಾರು? ಓಡ್ದಂಗ್ ಬಾರೋ.
ಯಾಕೋ?
ಅಣ್ಣ ಅಣ್ಣ, ಅವ್ರು ಓಡಿಸ್ಕೊಂಬಂದು ನಾನು ಹೊಡಿತಾವ್ರ ಅಣ್ಣ ಅವರು.
ಯಾವನ ಅವನು? ಅಣ್ಣ ಥ್ರಿಲ್ಲರ್ ಮಂಜುನ್ ತಮ್ಮನ್ಗೆ ಹೊಡೆಯೋದ. ಬರ, ಯಾವನ್ ನೋಡೋಣ ಅವನ್ನ. ಸರಿ ನಡಿ ಮಗ. ಬಾರ.
ಇವರ.
ಈ ನನ್ನ ಮಗನ ಏನಪ್ಪ ಇದು? ಈ ನನ್ನ ಮಕ್ಳೆಲ್ಲ ಏನು ಹುಚ್ಚರ? ಅಯ್ಯೋ ದೇವ್ರೇ, ಈ ಮೆಂಟ್ಲುಗಳು ಸಹವಾಸ ಮಾಡ್ಕೊಂಡು ದಾರಿನೇ ಗೊತ್ತಾಯ್ತಿರಲ್ಲಪ್ಪ ಈಗ ನಮಗೆ.